ಸವಿತಾ ಮಹರ್ಷಿ ಅಂದ ತಕ್ಷಣ ನಮಗೆ ನೆನಪಾಗೋದು ಒಂದು ದೇವರ ಸ್ವರೂಪ. ಯಾಕೆ ಅಂತಂತಂದರೆ ಆತನಿಗೆ ಬ್ರಹ್ಮಜ್ಞಾನ ಇತ್ತು ಅಂತ ಹೇಳಿಬಿಟ್ಟು ಸಮಾಜದ ಅಂಕು ಡೊಂಕುಗಳನ್ನು ಬೋಧಿಸೋದ್ರ ಮೂಲಕ, ಸಮಾಜದಲ್ಲಿ ಇದ್ದಂತಹ ಪಿಡುಗುಗಳನ್ನು ಹೊರಹಾಕೋದ್ರ ಮೂಲಕ ಸಮಾಜದಲ್ಲಿ ಉತ್ತಮ ಸಮಾಜದ ಭದ್ರತೆಗಾಗಿ ಸಾಕಷ್ಟು ಬೋಧನೆಯನ್ನು ನೀಡಿದಂಥವ್ರು ಅಂತ ಹೇಳ್ಬಿಟ್ಟು ನಾವು ಸವಿತಾ ಮಹರ್ಷಿನ ಅಧ್ಯಯನ ಮಾಡ್ತೇವೆ. ಆ್ಯಕ್ಚುಲಿ ಅವರು ದೇವಾನು ದೇವತೆಗಳಿಗೆ ಅವರು ಆಗಿನ ಕಾಲಕ್ಕೆ ಇದನ್ನ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಅದು ಸವಿತಾ ಮಹರ್ಷಿ ಅಂತಂತಂದ್ರೆ ಈಗ ನಾವು ಏನು ಹೇಳ್ತೀವಿ, ಬಾರ್ಬರ್ಸ್ ಅಂತ ಹೇಳ್ಬಿಟ್ಟು ಈಗ ಅಂತೇವೆ, ಆ ಕಮ್ಯುನಿಟಿಗೆ ಅಂತ ಹೇಳ್ಬಿಟ್ಟು ನಾವು ಪುರಾಣಗಳಲ್ಲಿ ಓದ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಮಗೆ ಪುರಾಣಗಳಲ್ಲಿ ಮತ್ತು ಕಥೆಗಳಲ್ಲಿ ನಮಗೆ ಮಾಹಿತಿ ಲಭ್ಯ ಆಗಿದೆ ವಿನಃ ಅವರು ಇಂಥದೇ ಸಮಯದಲ್ಲಿ ಹೀಗೇನೆ ಇದ್ರು ಅನ್ನೋದಕ್ಕೆ ನಮಗೆ ಸ್ಪಷ್ಟವಾದಂತಹ ಯಾವುದೇ ದಾಖಲೆಗಳು ಇಲ್ಲ. ಆದರೆ ಅವ್ರನ್ನ ಇವತ್ತು ನಾವು ದೇವರ ರೂಪದಲ್ಲಿ ಇರಿಸಿ ಪೂಜಾ ರಾಜ್ಯಾದ್ಯಂತನೂ ಸಹ ನಾವು ಪೂಜಿಸ್ತಾ ಇದ್ದೇವೆ ಅಂತಂದ್ರೆ ಅರ್ಥ ಅವರು ಏನು ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟರು, ಅವರು ಏನನ್ನ ನಮ್ಮಲ್ಲಿ ಬದಲಾವಣೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ರು. ಅದು ಖಂಡಿತವಾಗಿಯೂ ನಾವು ಈ ಆಚರಣೆಯಲ್ಲಿ ಪರೀಕ್ಷೆ ಮಾಡ್ಕೊಳ್ಳುವಂತಹ ವಿಷಯ. ಯಾಕೆಂತಂದ್ರೆ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಅವರ ಬೋಧಿಸಿದಂಥದ್ದಾಗಲಿ ಅವರ ತತ್ವನಾಗಲಿ ನಾವು ಅಳವಡಿಸ್ಕೊಂಡಿದೀವ ಅಥವಾ ನಾವು ಇನ್ನೊಬ್ಬರಿಗೆ ಅದನ್ನು ಹೇಳೋಷ್ಟಾದ್ರೂ ನಮ್ಮಲ್ಲಿ ಆ ಲೇಬಲಿಟಿ ಇದೆಯಾ ಅನ್ನೋಂಥದ್ದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಹಾಗಾದ್ರೆ ಮಾತ್ರ ಆ ಮಹಾತ್ಮರ ಆಚರಣೆ ಬಗ್ಗೆ ಒಂದು ಅರ್ಥವನ್ನು ತಂದುಕೊಟ್ಟಂಗೆ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಇವರು ಬ್ರಹ್ಮಜ್ಞಾನವನ್ನು ಹೊಂದಿದಂಥವ್ರು ಆಗಿದ್ರಿಂದ ಇವರು ನಮ್ಮ ಭಾರತೀಯ ಸಂಸ್ಕೃತಿಯ ವೇದಗಳು ಅಂತ ಹೇಳ್ಬಿಟ್ಟು ಏನು 4 ವೇದಗಳನ್ನು ಕರಿತೇವೆ, ಅದರಲ್ಲಿ ಸಾಮವೇದವನ್ನು ಇವರೇ ರಚನೆ ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಪುರಾಣಗಳಲ್ಲಿ ಹೇಳ್ತಾರೆ. ಸೊ ಅಷ್ಟು ಜ್ಞಾನಿಯಾಗಿದ್ದಂತಹ ಇವರು ಸಾಮವೇದದಲ್ಲಿ ಸಮಾಜ ಹಾಗೂ ಸಂಬಂಧಗಳು ಹೇಗಿರಬೇಕು ಮತ್ತು ಮನುಕುಲ ಹೇಗೆ ಬದುಕಬೇಕು ಅನ್ನೋಂಥದ್ರ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿ ಮನುಕುಲಕ್ಕೆ ಅವರು ತಮ್ಮ ಮಾಹಿತಿಯನ್ನು ನೀಡೋದ್ರ ಮೂಲಕ ಇವತ್ತು ನಮ್ಮಲ್ಲಿ ಅವರು ಭೌತಿಕವಾಗಿ ಇಲ್ಲದೇ ಇದ್ರೂ ಸಹ ನಾವು ಅವ್ರನ್ನ ಆರಾಧಿಸುವಂತಹ ಸ್ಥಾನದಲ್ಲಿ ಅವರಿದ್ದು ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಸೊ ಇದನ್ನ ನಾವು ಹೇಳ್ತೇವೆ, ಬಹಳ ಚಿಕ್ಕ ಸಮಾಜ ಅವರು ಮಾತ್ರ ಇದನ್ನ ಫಾಲೋ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ರಾಜ್ಯದಲ್ಲಿ ಬಹಳ ಕಡಿಮೆ ಇರುವಂಥದ್ದು. ನಮ್ಮದೇ ತಾಲೂಕಲ್ಲಿ ನೋಡಿದ್ರೆ ಕೆಲವೇ ಕುಟುಂಬಗಳು ಮಾತ್ರ ಆ ಕಮ್ಯುನಿಟಿಗೆ ಬರ್ತವೆ. ಬಟ್ ಆದ್ರೆ ಆ ಸಾಮವೇದನ ಬರೆದಿದ್ದು ಅವ್ರು ಯಾವುದೋ ಒಂದು ಕಮ್ಯುನಿಟಿಗೋಸ್ಕರ ಅಲ್ಲ ಅಥವಾ ಒಂದು ಸಮಾಜಕ್ಕೋಸ್ಕರ ಅಲ್ಲ, ಇಡೀ ಮನುಕುಲವನ್ನೇ ಬದಲಾವಣೆ ಮಾಡಬೇಕು, ಮನುಕುಲದಲ್ಲೇ ಬದಲಾವಣೆಯನ್ನು ತರಬೇಕು, ಮನುಕುಲದ ಉದ್ಧಾರಕ್ಕಾಗಿಯೇ ಅದನ್ನ ಬರೆದು ಅದನ್ನ ಪ್ರಚಾರ ಮಾಡಿದ್ದಂಥದ್ದು. ಸೊ ಹಾಗಾಗಿ ಅದಕ್ಕೆ ಅವರಿಗೆ ಸೀಮಿತ ಎಲ್ಲೆಯನ್ನು ಕೊಡದಲ್ಲೇ ನಾವೆಲ್ಲರೂ ಸಹ ಅವರ ಆದರ್ಶ ತತ್ವಗಳನ್ನ ಪಾಲಿಸೋದ್ರ ಜೊತೆಗೆ ನಮ್ಮ ಮುಂದಿನ ಪೀಳಿಗೆಯೂ ಸಹ ಅದನ್ನ ಪಾಲಿಸುವಂತಾಗಲಿ, ಮಕ್ಕಳಲ್ಲಿ ಓದುವ ಅಭಿರುಚಿ ಬೆಳೀಲಿ. ಮಕ್ಕಳಲ್ಲಿ ಏನಾಗ್ಬಿಟ್ಟಿದೆ, ಮೊಬೈಲ್ ನೋಡುವಂಥದ್ದು ಅಭಿರುಚಿ ಜಾಸ್ತಿಯಾಗಿ ಪುಸ್ತಕದ ಅಭಿರುಚಿ ಹೋಗ್ಬಿಡುತ್ತೆ. ಯಾವುದೇ ಬಂತು ಅಂತಂದ್ರೆ ಮೊಬೈಲಲ್ಲಿ ನೋಡ್ತೀವಿ ವಿನಃ ನಾವು ಪುಸ್ತಕ ಓದುವಂತಹ ಸಾಹಿತ್ಯನಾಗಲಿ ಆ ಬರಹ ಮಾಡುವಂಥದ್ದಾಗಲಿ ನಮ್ಮಲ್ಲಿ ಮರ್ತೋಗ್ತಾ ಇದೆ. ಸೊ ಇನ್ನೂ ಸ್ವಲ್ಪ ದಿನ ಆಗ್ತಾ ಆಗ್ತಾ ಏನಾಗ್ತದೆ ಅಂತಂದ್ರೆ, ನಮಗೆ ಬರೆಯುವ ವೊಕ್ಯಾಬ್ಯುಲರಿ ಅಂದ್ರೆ ನಮಗೆ ಅಕ್ಷರ ಜ್ಞಾನನೇ ನಮ್ಮಲ್ಲಿ ಕಡಿಮೆ ಆಗ್ತದೆ. ಏನು ಯಾವ ಪದಗಳ ನಂತರ ಯಾವ ಪದಗಳನ್ನ, ಅಕ್ಷರಗಳನ್ನು ಸೇರಿಸಿದ್ರೆ ಯಾವ ಪದ ಕ್ರಿಯೇಟ್ ಆಗ್ತದೆ ಅನ್ನೋಂಥದ್ದು ಮರ್ತೋಗ್ತದೆ ಅನ್ನೋ ಮಟ್ಟಿಗೆ ನಾವೀಗ ಮೊಬೈಲ್ ಮೇಲೆ ಮತ್ತು ಪಾಶ್ಚಾತ್ಯ ಸಂಸ್ಕಾರದ ಮೇಲೆ, ಸಂಸ್ಕೃತಿ ಮೇಲೆ ಡಿಪೆಂಡ್ ಆಗ್ತಾ ಇದೆ. ಸೊ ಆದ್ರೂ ಸರ್ಕಾರ ಇದನ್ನೆಲ್ಲ ಗಮನಿಸಿಯೇ ಇಂಥ ಮಹಾನ್ ಮಹಾತ್ಮರನ್ನು ಆಚರಣೆಯನ್ನು ಮಾಡೋದ್ರ ಮೂಲಕ ಅವರ ಆದರ್ಶ ತತ್ವಗಳನ್ನು ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಅಲ್ಪ ಮಟ್ಟಿಗೆ ಆದ್ರೂ ತಿಳಿಯಲಿ, ಸ್ವಲ್ಪನಾದ್ರೂ ಬದಲಾವಣೆ ಬರಲಿ ಅಂತ. ಹೀಗೆ ಬಿಟ್ಕೊಂತ ಹೋದ್ರೆ ನಾವು ಪೂರ್ತಿ ವೆಸ್ಟರ್ನೈಸ್ ಆಗೋಗ್ಬಿಡ್ತೀವಿ. ಭಾರತೀಯ ಸಂಸ್ಕೃತಿ ಮತ್ತು ಸಂಸ್ಕಾರನ ಇದು ವಿದೇಶಿಯರು ಪಾಲನೆ ಮಾಡ್ತಿದ್ದಾರೆ, ನಾವು ವಿದೇಶಿಯರದ ವೆಸ್ಟರ್ನ್ ಕಲ್ಚರ್ನ ನಾವು ಪಾಲನೆ ಮಾಡುವಷ್ಟು ನಾವು ಬದಲಾವಣೆ ಆಗ್ಬಿಡ್ತೀವಿ. ಸೊ ನಮ್ಮ ಸಂಸ್ಕಾರನ ನಾವೇ ಮರೆತು ಬೇರೆಯವ್ರನ್ನ ಪಾಲನೆ ಮಾಡುವಷ್ಟು ಮಟ್ಟಿಗೆ ನಾವು ಬದಲಾವಣೆಯನ್ನು ಆಗ್ತಾ ಇದ್ದೀವಿ. ಅದು ಆಗಬಾರ್ದು. ನಮ್ಮದೇ ಇರುವಂತಹ ಸಂಸ್ಕಾರ, ಭಾರತೀಯ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ನಾವು ಬೆಳೆಸ್ಕೊಳ್ಬೇಕು, ನಮ್ಮಲ್ಲಿ ಮನಗೂಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ.